ಆತ್ಮೀಯ ವಿದ್ಯಾರ್ಥಿಗಳೇ, ವಿದ್ಯೆ ಎಂಬುದು ಸಮುದ್ರ ಇದ್ದ ಹಾಗೆ, ವಿದ್ಯೆ ಎಂಬುದು ಸಾಗರವಿದ್ದ ಹಾಗೆ, ವಿದ್ಯೆ ಎಂಬುದು ಸಾಗರವಿದ್ದ ಹಾಗೆ. ಆ ಸಾಗರದಲ್ಲಿ ಅಥವಾ ಸಮುದ್ರದಲ್ಲಿ ಈಜಲು ಬಲು ಬೇಸರ, ಈಜಲು ಬಲು ಬೇಸರ. ಓದ್ಬೇಕಂತ ಕೂತಿರ್ತೀವಿ, ಓದ್ಬೇಕಂತ ಒಂದು ಪೇಜ್ ಓದಿದ ತಕ್ಷಣ ನಿದ್ದೆ ಬರ್ತೈತಿ. ಹಿಂಗ ಹಿಂಗ ಅಂತ ಇರ್ತಾರೆ. ಕೈಯಾಗ ಬುಕ್ ಇರ್ತೈತೆ, ಪೇಜ್ಗಳು ಹೋಗ್ತಿರ್ತಾವ, ಆದ್ರೆ ಏನು ಓದಿವಿ ಗೊತ್ತಿರಂಗಿಲ್ಲ. ಅದಕ್ಕಾಗಿ ವಿದ್ಯೆ ಎಂಬ ಸಾಗರದಲ್ಲಿ ಈಜಲು ಬಲು ಬೇಸರ, ಆ ದಡ ಸೇರಿದ್ರೆ ಸಿಗುವುದು ಸುಖ ಸಾಗರ. ಎಕ್ಸಾಮ್ ಅಲ್ಲಿ ಪಾಸ್ ಆದ್ರೆ ಪೇಡ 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 ಅಂತ ನೀವು ಕೇಳಾರ್ದು ಹೋಗೋ ಕೊಡೋರು ನೀವು, ಹೌದಾ ಇಲ್ಲ? ನಾವು ಸುಮ್ಮನೆ ಕೂತಿರ್ತಾರೆ, ಪಾಸ್ ಆಗ್ಯಾವ್ರಿ ಸರ್, ಪಾಸ್ ಆಗಿವಣ, ಪಾಸ್ ಆಗಿವಮ್ಮ, ಪಾಸ್ ಆಗಿ ಮಾವ ಅಂತ ಕೇಕ್ ತಿನ್ಸೋರು ನೀವೇ. ಅದಕ್ಕಾಗಿ ಕಷ್ಟಪಡ್ರಿ, ಆ ದಡ ಸೇರ್ರಿ, ಎಕ್ಸಾಮ್ ಎಂಬ ಯುದ್ಧವನ್ನು ಗೆದ್ದು ಬರ್ರಿ, ಅವಾಗ ವಿಜಯ ಪರಾಕ್ರಮಶಾಲಿಗಳಾಗ್ತೀರಿ. ಒಂದ್ ತಿಳ್ಕೊಳ್ರಿ, ಕಾಮೆಂಟ್ ಮಾಡೋರು ಇದ್ದೇ ಇರ್ತಾರೆ, ಯೋ ಎಲ್ಲಿದ್ದವನು ಇದನ್ನ ಏನ್ ಮಾಡ್ದಪ್ಪ, ಇವತ್ತೇ ಬುಕ್ ತೆಗೆದು ಕುಂತಾನ, ಏನ್ ಪಾಸ್ ಆಗ್ತೇನೆ, ಓದೋರೆಲ್ಲ ಏನ್ ಉದ್ಧಾರ ಆಗ್ಯಾರ ಅಂತ ಹೇಳೋರು ಇರ್ತಾರೆ. ಆಡ್ಕೊಳ್ಳೋರ್ಗೇನು ನೂರೆಂಟು ಮಾತು, ಏನು ಆಡ್ಕೊಳ್ಳೋರ್ಗೆ ನೂರೆಂಟು ಮಾತು, ಅವನಿಗೇನು ಗೊತ್ತು ಅವನ ಮನೆ ದೋಷ ತೂತಿರ್ತಾವ ಅಂತೇಳಿ, ಹೌದಿಲ್ಲ? ಎಲ್ಲರೂ ಕಾಮೆಂಟ್ ಮಾಡೋರೆ, ಅವನ ಮನ್ಯಾಗ ಕೂಡ ದೋಷಗಳಿಗೆ ದೋಷಗಳಿಗೆ ತೂತಿರ್ತೈತೆ ಅಂತ ಅವ್ನಿಗೆ ಗೊತ್ತಿರಂಗಿಲ್ಲ ಅಷ್ಟೇ, ಹೌದಾ ಇಲ್ಲ? ಎಲ್ಲರೂ ಕಾಮೆಂಟ್ ಮಾಡೋದನ್ನ ಬಿಟ್ಬಿಡ್ರಿ, ಹೌದಾ? ನಿಂದಕರು ಇರಬೇಕು ಹಂದಿ ತರ. ನಿಂದಕರು ಹೆಂಗಿರ್ತಾರೆ? ಹಂದಿ ತರ. ನಾವ್ ಹೆಂಗಿರ್ಬೇಕು? ಆ ನಿಂದಕರಿದ್ದಾಗ ಸರಿ, ನಿಂದಕರು ಇರ್ಬೇಕು ಹಂದಿ ತರ, ನಾವಿರ್ಬೇಕು.